ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತೆ ಅಂತ ನೋಡೋಣ್ರಿ. ನೋಡ್ರಿ, ಶುಕ್ರವಾರ ಇವತ್ತು. ಬಂಡಿ ಎಲ್ಲ ತೊಳೆಯೋದಾಯ್ತು, ಪೂಜೆ ಎಲ್ಲ ಮಾಡಿ ಹೋದ್ರು, ಬಟ್ಟೆ ತೊಳೆದಾಕಿದೆ. ಈಗ ಪಡ್ಡು ಮಾಡಾಕತ್ತೀನಿ ನೋಡ್ರಿ, ಊಟ ಮಾಡಕ್ಕೆ. ಏನೋ ಹೇಳ್ಬೇಕಂದ್ರೆ ರೀ ನಿಮ್ಗೆ, ಆಮೇಲೆ ಹೇಳ್ತೀನಿ ರೀ ನಾನು. ಪಡ್ಡು ಮಾಡಾಕತ್ತೀನಲ್ರಿ, ಚಟ್ನಿ ಮಾಡಕ್ಕೆ ಮೆಣಸಿನ್ಕಾಯಿ ಹುರಿಯಾಕತ್ತೀನಿ ನೋಡ್ರಿ. ಗ್ಯಾಸ್ ಬಂದ್ ಮಾಡಿಬಿಡ್ತೀನಿ. ಇಲ್ಲಿ ಪಡ್ಡಿನ ಹಿಟ್ಟು ಹೆಂಗೆ ಉಬ್ಬೈತೆ ಅಂತ ತೋರಿಸ್ತೀನಿ ಬರ್ರಿ. ಕತ್ಲ ಕತ್ಲ ಬರ್ತೈತ್ರಿ ನೋಡ್ರಿ, ಎಷ್ಟು ಚಂದ ಉಬ್ಬೈತೆ ನಮ್ಮ ಪಡ್ಡಿನ ಹಿಟ್ಟು. ಇದ್ರಾಗ ಹಾಕೀನಿ, ಎಷ್ಟು ಚಂದ ಉಬ್ಬೈತೆ ನೋಡ್ರಿ. ಮುಚ್ಚಿಬಿಡ್ತೀನಿ. ಫಸ್ಟ್ ಚಟ್ನಿ ಮಾಡ್ಕೊಂಬಿಡ್ತೀನಿ, ಹೇಳೋಕ್ಕಾಗಲ್ಲ ರೀ ಕರೆಂಟ್ ಹೋಕ್ಕವು. ಯಾಕಂತಂದ್ರೆ ಇವತ್ತು ಭಾಳ ಅಂದ್ರೆ ಭಾಳ ಬೇಜಾರಾಗ್ಬಿಟ್ಟೈತ್ರಿ ನನಗಂತೂ. ಅದ್ರ ಬಗ್ಗೆ ಎಲ್ಲ ನಾನು ಆಮೇಲೆ ಮಾತಾಡ್ತೀನಿ. ಈಗ ಒಂದು ಸ್ವಲ್ಪ ಪಟ ಪಟ ಅಡುಗೆ ಮಾಡ್ತೀನಿ. ಯಾಕಂತಂದ್ರೆ ಅವರು ಎಲ್ಲ ಜಲ್ದಿ ಹೋದ್ರಿ ಶಾಲಿಗೆ, ಸುಪ್ರಿಯಾ ಸೌಮ್ಯ ಎಲ್ಲ ಜಲ್ದಿ ಹೋದರು. ಹೋಗಿಂದ ಈಗೆಲ್ಲ ನನ್ನ ಕೆಲಸ ಬಗೆಹರ್ಸ್ಕೊಂಡು ಅಡುಗೆ ಮಾಡೋಕೆ ಬರ್ತೀನಿ ನೋಡಿರಿ. ನಾನು ಈ ಥರ ಕರಿಬೇವು, ಈಗ ಇದ್ರಾಗ ಹೀರಿಕಾಯಿ ಅದಾವೆ ರೀ, ಕರಿಬೇವು ಐತಿ, ಕೊತ್ತಂಬರಿನ ಆ ಥರ ಕಟ್ಟಿಡ್ತೀನಿ ರೀ ನಾನು. ಈಗ ಇದಕ್ಕೆಲ್ಲ ಫಸ್ಟ್ ಮಿಕ್ಸಿಗೆ ಹಾಕ್ಕೊಂಬಿಡ್ತೀನಿ ರೀ. ಈಗ ಇದಕ್ಕೆ ಮೊನ್ನೆ ಕೊಬ್ಬರಿ ಇತ್ತಲ್ಲ ರೀ, ಅದನ್ನು ಹಾಕೀನಿ, ಮತ್ತು ಶೇಂಗಾ ಕಾಳು ನೆನೆಸಿ ಹಾಕೀನಿ, ಸ್ವಲ್ಪ ಉಪ್ಪು ಹಾಕೀನಿ. ಇದನ್ನೆಲ್ಲ ಮಿಕ್ಸಿ ಮಾಡ್ಕೊಂಡೀನಿ ರೀ. ಈಗ ಉಪ್ಪು ಹಾಕೀನಿ ರೀ, ಆಗಲೇ ಜೀರಿಗೆ ಹಾಕೀನಿ, ಬೆಳ್ಳುಳ್ಳಿ ಹಾಕೀನಿ. ಇದಕ್ಕೆ ಇವೇನು ಮೆಣ್ಸಿನ್ಕಾಯಿ ಹುರಿದಿದ್ನಲ್ಲ, ಇವನ್ನೆಲ್ಲ ಇದಕ್ಕೆ ಹಾಕಿ ಚಟ್ನಿ ಮಾಡ್ಕೊಂಡ್ರಿ. ಚಟ್ನಿ ಮಾಡ್ಕೊಂಬಿಡ್ತೀನಿ ನೋಡಿರಿ. ಅವನ್ನಷ್ಟು ಇದಕ್ಕೆ ಹಾಕ್ತೀನಿ ಈಗ. ತಡ್ರಿ, ನಿಮ್ಗೆ ಆಮೇಲೆ ತೋರಿಸ್ತೀನಿ. ಇದಕ್ಕೆ ನೋಡಿರಿ, ಇದನ್ನೆಲ್ಲ ಚಟ್ನಿ ಮಿಕ್ಸಿಗೆ ಹಾಕ್ಯಂದೆ. ಇದಕ್ಕೆ ಸ್ವಲ್ಪ ಪುಟಾಣಿ ಹಿಟ್ಟು ಹಾಕ್ತೀನಿ ರೀ. ಇದು ಪುಟಾಣಿನ ತಗೊಂಬಂದು ಒಣಗಿಸಿ ಮಿಕ್ಸಿಗೆ ಹಾಕಿ ಜರಡಿ ಹಿಡ್ದು ಇಟ್ಟಿದ್ರಿ ಇದು ಹಿಟ್ಟು. ಈಗ ಇದನ್ನ ಒಂದು 2 ಸ್ಪೂನ್ ಹಾಕ್ಬಿಡ್ತೀನಿ ರೀ. ಚಲೋ ಆಗತ್ತೆ, ಮಸ್ತ್ ಆಗತ್ತೆ ರೀ ಚಟ್ನಿ. ಇಷ್ಟು ಹಾಕ್ಬಿಡ್ತೀನಿ. ಇದು ಸ್ಪೂನ್ ಅದ್ರಾಗ ಇರಲಿ. ಈಗ ಇದನ್ನು ಇನ್ನೊಂದು ರೌಂಡು ಮಿಕ್ಸಿಗೆ ಹಾಕ್ತೀನಿ ರೀ. ಈಗ ನೋಡಿರಿ, ಇದನ್ನೆಲ್ಲ ಮಿಕ್ಸಿಗೆ ಹಾಕಿದೆ ನೋಡಿರಿ, ನಮ್ಮ ಚಟ್ನಿ ಹಿಂಗಾತ. ಇದಕ್ಕೆ ಒಂದು ಸ್ವಲ್ಪ ಒಗ್ಗರಣೆ ಕೊಟ್ಬಿಡ್ತೀನಿ ರೀ, ಎಣ್ಣೆ, ಬೆಳ್ಳುಳ್ಳಿ, ಜೀರಿಗೆ, ಸಾಸಿವೆ ಹಾಕಿ.
ಏನು ನೋಡ್ರಿ, ಚಟ್ನಿಗೆಲ್ಲ ಒಗ್ಗರಣೆ ಕೊಟ್ಟು ಸ್ವಲ್ಪ ಗ್ಯಾಸ್ ಸಣ್ಣ ಹಿಡ್ದು ಇನ್ನೆಲ್ಲ ಅಕ್ಕಿ ಮಂದಿನಲ್ರಿ, ಇದನ್ನಷ್ಟು ಅದಕ್ಕೆ ಹಾಕಿಬಿಡ್ತೀನಿ. ಸ್ವಲ್ಪ ಆರ್ಲ್ರಿ ಅದು, ಬಂದ್ ಮಾಡಿಬಿಡ್ತೀನಿ. ಒಂದು ಕೈಯಾಗ ಫೋನ್ ಹಿಡ್ಕೊಂಡು ಒಂದು ಕೈಯಾಗ ವೀಡಿಯೋ ಮಾಡೋದು ಭಾಳ ಕಷ್ಟ ರೀ ಫ್ರೆಂಡ್ಸ. ಅದು ಸ್ಟಿಕ್ ಏನು ಅಂತಾರಲ್ರಿ, ಬರೀ ಅನ್ನೋದಾಗೈತೆ ರೀ, ತೊಗೋಬೇಕು ಅದನ್ನು. ನೋಡೋಣ ರೀ, ಯಾವಾಗ ಟೈಮ್ ಕೂಡಿ ಬರ್ತೈತಿ ಅವಾಗ ತಗೊಂತೀನಿ. ಈಗ ಇದಕ್ಕೆ ಆಗಲೇ ಹೇಳೀನಿ ಮಾಡೀನಿ ರೀ, ನನಗೂ ದ್ಯಾಸಿಲ್ಲ. ಇದಕ್ಕೆ ಏನೇನು ಹಾಕಿನಪ್ಪ ಅಂತಂದ್ರೆ ಸಕ್ಕರೆ ಹಾಕೀನಿ, ಸೋಡಾ ಪುಡಿ ಹಾಕೀನಿ, ಉಪ್ಪು ಹಾಕೀನಿ, ಸ್ವಲ್ಪ ಜೀರಿಗೆ ಹಾಕೀನಿ, ಒಂದು ಹನಿ ನೀರು ಹಾಕೀನಿ. ನೀರು ಹಾಕೇಸಿ ಈಗ ಇದು ರೀ, ಈ ಪಡ್ಡಿನ ಹಂಚು ಸ್ವಲ್ಪ ತೊಳೆದು ಗ್ಯಾಸಿನ ಮ್ಯಾಗ ಇಟ್ಟು ಆಮೇಲೆ ಹಿಟ್ಟು ಕಲಸ್ತೀನಿ. ಈಗ ಹಂಚು ಕಾಯಕಿಟ್ಟು ನೋಡ್ರಿ ಅಲ್ಲಿ. ಇಲ್ಲೇ ಇದು ಹಿಟ್ಟು. ಇದಕ್ಕೆ ಸಕ್ಕರೆನ ಹಾಕೀನಿ ರೀ, ಮತ್ತು ನನಗೆ ನೆನಪಿದ್ದಿಲ್ಲ ಏನೋ, ಯಾಕೆ ಒಂದು ಸ್ವಲ್ಪ ಮಾತಾಡೋಕೆ ಇದಾದಾಗ ಆಕತೈತಿ. ನೋಡ್ರಿ ಹಿಟ್ಟು ಎಷ್ಟು ಮಸ್ತ್ ಉಬ್ಬೈತಿ, ಎಷ್ಟು ಚಂದ ಉಬ್ಬೈತಿ ನೋಡ್ರಿ ಫ್ರೆಂಡ್ಸ್. ಇನ್ನಷ್ಟು ಈ ಥರ ಉಬ್ಬಕ್ರಿ ಅಂದ್ರೆ ಸೂಪರಾಗಿ ಬರ್ತಾವೆ ರೀ. ಪಡ್ಡರಾಗಲಿ ದೋಸೆರಾಗಲಿ. ಆದ್ರೆ ದೋಸೆ ಹಂಚು ತಗೋಬೇಕ್ರಿ. ಏನು ನಿಮ್ಗೆ ಆಮೇಲೆ ತೋರಿಸ್ತೀನಿ ರೀ, ಒಂದು ಕೈಲಿ ಒಯ್ನಾಗವಲ್ತದ. ಈ ನೋಡ್ರಿ ಅಷ್ಟು ಕಲಸೀನಿ. ಈ ಥರ ಹಚ್ಚಕ್ಕೆ ವೈನ ಆತು ನೋಡ್ರಿ ಇದು. ಏನು ಇದಾಗಲ್ಲ ರೀ, ಅದಕ್ಕೆ ಅಂಟಲ್ಲ. ನಾವೆಲ್ಲ ಅಂಟಿಸುತ್ತೇನಂತ ಮಾಡಿದ್ನಿ ರೀ ನಾನು. ಇಲ್ಲ ನೋಡ್ರಿ, ಚಲೋ ಆತು ಬಿಡ್ರಿ ಫ್ರೆಂಡ್ಸ್, ಇದನ್ನ ತೊಗೊಂಡಿದ್ದು ನನಗೆ. ಈಗ ಇದನ್ನೇನು ಇಟ್ಟು ಕಲಸಿನಲ್ರಿ, ಇದನ್ನ ಹಾಕ್ತೀನಿ ರೀ. ಹಿಟ್ಟು ಚಲೋ ಆಗೈತೆ ರೀ ಫ್ರೆಂಡ್ಸ್. ಈಗ ಇದ್ರ ಮ್ಯಾಗ ಮುಚ್ಚಿಬಿಡ್ತೀನಿ ರೀ. ಈ ಥರ ಒಂದು ಅರ್ವಿ ಇಟ್ಟಿರ್ತೀನಿ, ಅದನ್ನ ತೆಗೆದು ಇಡಾಕ್ರಿ. ಅದನ್ನ ಈ ಥರ ಅರ್ವಿ ಮುಚ್ಚಿಬಿಡ್ತೀನಿ ರೀ. ಇದೇನು ಇದು ಆಗೈತೆ ರೀ, ತಣ್ಣಗಾಗೈತಿ. ಕೈ ಸುಡ್ತೈತೆ ರೀ. ಇದು ಏನೈತಲ್ಲ ರೀ, ಇದನ್ನಷ್ಟು ಇದಕ್ಕೆ ಕಲಿಸಿಬಿಡ್ತೀನಿ ಈಗ ಚೆನ್ನಾಗಿ. ನಿಮ್ಗೆ ಆಮೇಲೆ ಸಿಗುತ್ತೆ. ಈಗ ನೋಡ್ರಿ ಊಟಕ್ಕೆ ಬಂದಾರ, ಗುಳ್ಗಿ ತಗೊಳಕತ್ತಾರ ನೋಡ್ರಿ.
ಗುಳಿಗೆ ನಿನ್ನೆ ರಾತ್ರಿ ತೊಗೊಂಡಿಲ್ಲ, ಕಾಲು ಬ್ಯಾನೆ ಆಗ್ಬಿಡ್ತದೆ.
ಮೊಣಕಾಲು ಬ್ಯಾನಿವ.
ಹ್ಞೂ.
ನಮಗೆ ಕಾಯ್ಕಂತ ಕುಂತೈತಿ ಏನಂತ ನನಗೆ ಅನ್ಸಕತ್ತಿ ಬಿಟ್ಟೈತಿ. ಮೊಣಕಾಲು ಜಗ್ಗಿ ಬ್ಯಾನೆ ಆಕತ್ತೇವಂತ್ರಿ ನಮ್ಮ ಯಜಮಾನ್ರಿಗೆ, ಎದ್ದಾಡಕ್ಕೆ ಬರೋವಲ್ತು.
ತಗೊಂಡ್ರೆ ಬರಲ್ಲ ಇಲ್ಲಿ ನಾಲ್ಕು.
ಈಗ ನೋಡ್ರಿ, ನಿನ್ನ ರಾತ್ರಿ ಒಂದು ಸ್ವಲ್ಪ ಸಾಂಬಾರು ಮಾಡಿತ್ತಲ್ರಿ, ಇತ್ತು, ಅದನ್ನು ಕಾಸಿನಿ. ಚಟ್ನಿ, ಸಾಂಬಾರು, ಪಡ್ಡು, ಇದು ನನ್ನ ಪ್ಲೇಟ್.
ಈ ಪ್ಲೇಟ್ ಇಳಿಸಿಲ್ಲಲ್ಲ ಇದು ಪಡ್ಡನ?
ಇಲ್ಲ.
ಹಾಂ.
ಸಾಕು ಅಷ್ಟ.
ಇಷ್ಟ?
ಸಾಕು ಸಾಕು ಸಾಕು, ಹಾಕ್ಬೇಡ ಹಾಕ್ಬೇಡ, ಒಲ್ಲೆನ್ ಭಾಳ ಒಲ್ಲೆನ್ ಕೈ ಬಿಡು.
ಹಾಂ, ಅಂದ್ರೆ ನಾವು ಎಷ್ಟು ಈ ನಮೂನೆ ತಿಂದು.
ಸಾಕು ಬಿಡು ಮರ.
ಇನ್ನೂ ಸ್ವಲ್ಪ ಹಾಕ್ಬೇಕಿತ್ತು, ಸ್ವಲ್ಪ ಹಾಕೋದು.
ಇಷ್ಟ ಇದೆ ಅಂತನ ಅಲ್ಲಿ ಎಕ್ಕರ್ಲಾಡಿ ಬಂದಿದ್ದಿ, ಕಟ್ಗೆ ಕೂಡ ಊಟ ಮಾಡು, ನಾನೇನು ಮನ್ಯಾಗ ಬಿದ್ದಿರ್ತೀನಿ.
ಯಾಕಂದ್ರೆ ಬಂದ್ರೆ ಮನೆಗೆ ಗೇಟ್ ಮಾಡಿರ್ತಾರೆ, ಊಟ ಉಂಡ್ಬಿಡೋದು.
ಹಂಗಲ್ಲ, ಉಣ್ಬೇಕು. ಊಟ ಮಾಡಮ್ ಬರ್ರಿ ಎಲ್ಲಾರು.
ಈಗ ನೋಡ್ರಿ, ನಾವು ಸ್ಕೂಲಿಗೆ ಹೋಗಿ ಬಂದೀವಿ. ಮಮ್ಮಿಯರು ಬಿಸಿ ಬಿಸಿ ಪಡ್ಡು ಹಾಕಿ ಕೊಡಕತ್ತಾರ. ನಮ್ಮ ಸ್ಟಡಿ ರೀ. ನಮ್ಮ ಮಮ್ಮಿಯರು ಯಾಕ ಅಳಾಕತ್ತಾರ್ರಿ, ರಾಗ ಆಗಲ ಸ್ಟಾರ್ಟ್ ಆಗಿದೆ. ಯಾಕಂತ ಹೇಳವಲ್ರಿ. ಎದಕ್ಕೆ ಮಮ್ಮಿ? ಎದಕ್ಕೆ ಹೇಳ ಮಮ್ಮಿ?
ಗೊತ್ತಿಲ್ಲ. ಹಾಕ್ಲಾ?
ಎದಕ್ಕೆ ಹೇಳ, ಎದಕ್ಕಂತ ಹೇಳವಲ್ ನೋಡ್ರಿ ನಮ್ಮ ಮಮ್ಮಿ.
ಯಾರು ಇಲ್ದರ್ಗೆ ದೇವ್ರಾಗತಿ ಅಂತ, ಹೌದಿಲ್ಲ?
ಏನಾತಿ ಈಗ ಹೇಳು.
ನಮಗೀಗ ದೇವ್ರಾಗತಿ ಈಗ.
ಅಲ್ಲಿ ಏನಾತಿ ಹೇಳು. ಹ್ಞೂ, ಯಾ.
ಆದ್ರೆ ಬಡವರಾಗಿ ಹುಟ್ಟಬಾರ್ದವ, ಬಡವರಾಗಿ ಹುಟ್ಟಬಾರ್ದು. ಇಲ್ಲ.
ಏನಾತಂತ ಹೇಳಾರ ಹೇಳು.
ಈಗ ಫಸ್ಟ್ ಊಟ ಮಾಡ್ರಿ, ಹಿಂದಗಡೆ
ನಂಗೆ ಈಗ ಹೇಳ.
ಅಲ್ಲಿ ತಂಗಿಗೆ ತಂಗಿಗೆ.
ನೋಡ್ರಿ, ಇಲ್ಲಿ ಪಡ್ಡು ರೆಡಿ ಆಗ್ತಾವ, ಸುಡಾಕತ್ತಾವ್ರಿ.
ಚಲೋ ಆಗ್ಯದ.
ಮಸ್ತ್ಗೆ ಮಮ್ಮಿ.
ಚಲೋ.
ಚಟ್ನಿ ಪಡ್ಡು ತಿನ್ನಕ ಎಲ್ಲಾರು ಬರ್ರಿ.
ನಾಲ್ಕು.
ಹಾಂ, ನಾಕ ಅಲ್ಲೇ ರೆಡಿ ಆದವು ರೀ.
ಬಡವರಾಗಿ ಹುಟ್ಟಬಾರ್ದು. ಬಡವರಾಗಿ ಹುಟ್ಟಿದ್ರೂ ಹಿಂದೆ ಕೇಳಕ್ಕೆ ಹೇಳಕ್ಕೆ ಯಾರೋ ಒಬ್ಬ ಇರ್ಬೇಕು ನಮ್ಮ ಇದಕ್ಕೆ, ಸತ್ತಿರೇನ ಬದುಕಿರೇನ, ಏನಾಗೈತೆ ನಿಮಗೆ ಅಂತ. ಆದ್ರೆ ನಮಗೆ ಯಾರೂ ಇಲ್ಲ, ನನಗಂತೂ ಯಾರೂ ಇಲ್ಲ. ಒಂಥರ ಪರದೇಶಿ ಇದ್ದಂಗೆ ನಾನು. ನಾನೇ ಅಳೋದು, ನಾನೇ ಧೈರ್ಯ ಮಾಡೋದು, ನಾನೇ ಇದನ್ನ ಮುಂದಕ್ಕೆ ಸಾಗ್ಸ್ಕೊಂಡು ಹೋಗೋದು. ಏನು ಸಾಕಾತಿಲ್ಲ, ಏನಾರು ಮಾಡ್ಕೊಂಡು ಜೀವಕ್ಕೆ ಹೋಗ್ಬಿಡೋದು ಲಾಸ್ಟಿಗೆ ಅಷ್ಟೆ. ಒಂದ್ರ ಮೇಲೆ ಒಂದು ಕಷ್ಟ, ಒಂದ್ರ ಮೇಲೆ ಒಂದು ಬಗೆಹರಿತಪ್ಪ ಅನ್ನೋದ್ರಾಗ ಇನ್ನೊಂದು, ಇನ್ನೊಂದು ಬಗೆಹರಿತಪ್ಪ ಅನ್ನೋದ್ರಾಗ ಒಂದು. ಆದರೂ ಮಕ್ಳಿಗಾರ ಬದುಕ್ಬೇಕು. ಹೌದಿಲ್ಲ? ಎಂಥದ್ದು ಬಂದ್ರೂ, ಯಾರು ಏನೇ ಅಂದ್ರೂ, ಯಾರು ಏನೇ ಮಾತಾಡಿದ್ರು, ನಮ್ಗೆ ಯಾರ ಎಷ್ಟು ಕೆಟ್ಟ ಮಾತು ಮಾತಾಡಿದ್ರು ನಾವು ಬದುಕಲೇಬೇಕು. ನಮ್ಮ ಹಣೆ ಬರ. ಬಾ ಸಾಕು. ಮತ್ತೆ.
ನೋಡ್ರಿ, ಅಲ್ಲೇ ರಾತ್ರಿ ಊಟಕ್ಕೆ ಅನ್ನಕ್ಕೆ ಇಟ್ಟಿನಿ ನೋಡ್ರಿ. ಈ ಕಡೆ ಬಿಸಿ ಬಿಸಿಯಾಗಿ ಪಡ್ಡು ರೆಡಿ ಹಾಕೊಂತಾರ್ರಿ. ನಮ್ಮ ಅಕ್ಕನ ಹಾಕಂತಾಳ ನೋಡ್ರಿ. ಈ ಮುಂಜಾನೆ ಸ್ವಲ್ಪ ಪಡ್ಡು ಉಳ್ದಿತ್ತು, ಅಂದ್ರೆ ಪಡ್ಡಿನ ಹಿಟ್ಟು ಉಳ್ದಿತ್ತು ರೀ. ಅದಕ್ಕೆ ಮಸಾಲೆ ಖಾರ ಎಲ್ಲ ಹಾಕಿ, ಉಳ್ಳಾಗಡ್ಡಿ ಅವನ್ನೆಲ್ಲ ಹೆಚ್ಚಾಕಿ ಈಗ ಪಡ್ಡು ಮಾಡಕ್ಕಂತಾಳ ನೋಡ್ರಿ. ಕಡೆ ಅನ್ನ ಅನ್ನ ರೆಡಿ ಹಾಕೊಂತೈತ್ರಿ. ಮತ್ತೆ ದೇವ್ರ ಮುಂದೆ ದೀಪ ಎಲ್ಲ ಹಚ್ಚಿ ನೋಡ್ರಿ. ಬೇರೆ ಹೊರಗೆ ಹೋಗೋಣ. ನಮ್ಮ ಅಪ್ಪಾಜಿ ಯಾರು ಕುಂತಾರ ನೋಡ್ರಿ, ಇಲ್ಲೇ ಫೋನ್ ನೋಡ್ಕೊಂತ ಕುಂತಾರ್ರಿ. ನಮ್ಮ ತಮ್ಮ ಇಲ್ಲಿ ಮಕ್ಕಂದನ್ರಿ. ಈಗ ಊಟಕ್ಕೆ ಎಬ್ಬಿಸ್ಬೇಕ್ರಿ. ಊಟಕ್ಕೆ ಎಬ್ಬಿಸ್ಬೇಕಂದ್ರೆ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಹೊಸ್ದಾಗಿ ಯಾರ್ಯಾರು ನೋಡಕ್ಕಂತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಗೆ ಸಪೋರ್ಟ್ ಮಾಡಿರಿ. ಬಾಯ್ ರೀ.